ಇವತ್ತಿನ saree ಕಲೆಕ್ಷನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ 2D pattern. Actually ಈ ಒಂದು ಕಾನ್ಸೆಪ್ಟ್ ಅಂತೂ ಪ್ಯೂರ್ ಮೈಸೂರ್ ಸಿಲ್ಕ್ ಅಲ್ಲಿ ಆಕ್ಚುಲಿ ತುಂಬಾನೇ ಹಿಟ್ ಆಗಿರುವಂತ ಕಾನ್ಸೆಪ್ಟ್. KSIC ಕೂಡ ಈ ಒಂದು ಡಿಸೈನ್ ಬರುತ್ತೆ. ಈ ಒಂದು ಕಾನ್ಸೆಪ್ಟ್ ಅಲ್ಲಿ ಸೆಮಿ ಮೈಸೂರ್ ಸಿಲ್ಕ್, ಆಕ್ಚುಲಿ ಸೆಮಿ ಅಂತಾನೆ ಗೊತ್ತಾಗೋದಿಲ್ಲ, ನೋಡೋದಿಕ್ಕೆ ಸೇಮ್ ಪ್ಯೂರ್ ತರ ಇದೆ. ಸರಿ ಕ್ವಾಲಿಟಿ ಅಂತೂ ನೋಡೋದಿಕ್ಕೆ ಡಿಟ್ಟೋ ಪ್ಯೂರ್ ಅಂತಾನೆ ಅನ್ಸುತ್ತೆ. ಈ ಒಂದು ಸ್ಯಾರಿನ ಪ್ಯೂರ್ ಪಕ್ಕ ಇಕ್ಕಿದ್ರೆ ಪ್ಯೂರ್ ಯಾವ್ದು ಸೆಮಿ ಯಾವ್ದು ಅಂತಾನೆ ಗೊತ್ತಾಗಲ್ಲ, ಅಷ್ಟು ಕಾಪಿ ಮಾಡಿರುವಂತ saree. ಪ್ರೈಸ್ ಅಂತೂ ತುಂಬಾ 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 ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಆಕ್ಚುಲಿ ಎಷ್ಟೊಂದು ಎನ್ಕ್ವೈರಿ ಬಂದಿತ್ತು ನಮ್ಗೆ ಈ ರೀತಿಯಾದಂತ saree ಬೇಕು ಅಂತ. ಸೊ ಯಾರೆಲ್ಲ ಕೇಳಿದ್ರಿ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಯಾಕಂತಂದ್ರೆ ಪದೇ ಪದೇ ರೀಸ್ಟಾಕ್ ಮಾಡ್ಸೋದಿಕ್ಕೆ ಕಷ್ಟ ಆಗತ್ತೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಹಾಗೆ ನಮ್ಮ ಚಾನೆಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನ ಇವತ್ತಿನ ಕಲೆಕ್ಷನ್ಸ್ ಅಂತೂ ಹೈ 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 ಡಿಮ್ಯಾಂಡಲ್ಲಿ ಇರುವಂಥ sarees ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ಎಷ್ಟು ಜನ ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿದ್ರು ಅಂತಂದ್ರೆ ಈ ತರ sarees ನ ತರಿಸಿ ಮ್ಯಾಮ್ ಅಂತ ತುಂಬಾ ಎನ್ಕ್ವೈರೀಸ್ ಬಂದಿತ್ತು. ಆಕ್ಚುಲಿ ನನಗೆ ಈ ತರ sarees ನ ತರ್ಸೋದಿಕ್ಕೂ ಕ್ವಾಲಿಟಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಕ್ವಾಲಿಟಿ ಕಡಿಮೆ ಇರೋದು ಮಾತ್ರ ನಾನು ತರಿಸಬಾರ್ದು. ಮತ್ತೆ ನಾನು ಒಂದು ಎಲ್ರಿಗಿಂತ ಇಲ್ಲಿ ಇಷ್ಟು ದಿನ ಈ ತರ sarees ನ ಯಾರೆಲ್ಲ ಸೇಲ್ ಮಾಡಿದ್ದಾರೆ ಅವ್ರಿಗಿಂತ ನಾನು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಡಬೇಕು, ಕ್ವಾಲಿಟಿನೂ ಪ್ರೀಮಿಯಂ ಇರಬೇಕು ಅನ್ನೋ ಉದ್ದೇಶದಿಂದ ನಾನು ಇಷ್ಟು ದಿನ ವೆಯ್ಟ್ ಮಾಡಿದೆ. ಬಟ್ ಈಗ ನಾನು ವೆಯ್ಟ್ ಮಾಡಿದ್ದಕ್ಕೂ ಈಗ ಈ ಒಂದು saree ನಾನು ತರಿಸಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಎಷ್ಟು ಜನ ಕೇಳ್ತಾ ಇದ್ರಿ ಅವರೆಲ್ಲ ಪಟ್ ಅಂತ Booking ಮಾಡ್ಕೊಳ್ಳಿ, ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಪದೇ ಪದೇ ರೀಸ್ಟಾಕ್ ಮಾಡಿಸುವಂತ sarees ಅಲ್ಲ ಇದು. ಹೈ ಡಿಮ್ಯಾಂಡ್ ಅಲ್ಲಿ ಇರೋದ್ರಿಂದ ಹಾಗಾಗಿ ಖಾಲಿ ಆಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಓವರ್ ಆಲ್ ಲುಕ್ಕು. ಈ ಒಂದು saree ಏನಾದ್ರೂ ನಿಮ್ಗೆ ಸೆಮಿ ಅಂತ ಗೊತ್ತಾಗ್ತಿದ್ಯಾ? ಸೆಮಿ ಯಾವುದು ಪ್ಯೂರ್ ಯಾವುದು ಅಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುವಂತ saree. ಝರಿ ಕ್ವಾಲಿಟಿ ಅಂತೂ ನೋಡಿ ಎಷ್ಟು ಇವಾಗ ಆಕ್ಚುಲಿ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಝರಿ ಕ್ವಾಲಿಟಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಈ ಒಂದು saree 2D ಅಲ್ಲಿ ಆಫ್ ಅಂಡ್ ಆಫ್ ಪ್ಯಾಟರ್ನ್, ಮತ್ತೆ ಈ ಒಂದು ಬಾರ್ಡರ್ ಅಂತೂ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಹೆವಿ ಹಿಟ್ ಆಗಿ ನಡೆದಂತ ಟೆಂಪಲ್ ಬಾರ್ಡರ್ ಇದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಬಾರ್ಡರ್ ಅಲ್ಲಿ ನೋಡಿ ಸೆಂಟರ್ ಅಲ್ಲಿ ಈ ರೀತಿ ಡಬಲ್ ಟೆಂಪಲ್ ಬಾರ್ಡರ್ ಬರುತ್ತೆ.
ಟೂ ಕಲರ್ಸ್ ಇದೆ. ಆಕ್ಚುಲಿ ಈಗ ನಾನು ವೇರ್ ಮಾಡಿರುವಂಥ colour wine and green combination. ಎಲ್ಲ ಕಲರ್ಸು ಅಷ್ಟೇ ಈ ಅಲ್ಟಿಮೇಟ್ ಆಗಿದೆ. ಆಕ್ಚುಲಿ ಇದೊಂದೇ ಕಲರ್ ಅಂತ ಅಲ್ಲ, ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನೀವು ಲಾಸ್ಟ್ ತನಕ ನೋಡಿಲ್ಲ ಅಂದ್ರೆ ನಿಜ ಮಿಸ್ ಮಾಡ್ಕೋತೀರಾ ಈ ಒಂದು ಸ್ಯಾರಿನ. ಅಷ್ಟು ಬ್ಯೂಟಿಫುಲ್ ಆಗಿರುವಂತ saree. ಪ್ರೈಸ್ಗಂತೂ ನಿಜ ತುಂಬಾ ಅಂದ್ರೆ ತುಂಬಾ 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 ರೀಸನಬಲ್ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ಆಕ್ಚುಲಿ ಒಂದು ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರೀಸ್ನೆಲ್ಲ ಹೊರಗಡೆ ತುಂಬಾ ಕಾಸ್ಟ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಾವು ನಮ್ಮ Mani Deepa Fashions ಕಡೆಯಿಂದ ಇದೆಲ್ಲ ಪ್ರೈಸ್ ಕಡಿಮೆ ಅಂದ್ಬಿಟ್ಟು ನಾನು ಮತ್ತೆ ಹೇಳ್ತಾ ಇದ್ದೀನಿ. ಕ್ವಾಲಿಟಿಯಲ್ಲಂತೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಕ್ವಾಲಿಟಿ ತುಂಬಾನೇ ಪ್ರೀಮಿಯಂ ಇದೆ, ಯಾವುದೇ ಕಾರಣಕ್ಕೂ ಯಾರು ಮಿಸ್ ಮಾಡ್ಕೋಬೇಡಿ. ಇನ್ನು ಈ ಒಂದು ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only 1599 rupees ಮತ್ತೆ Free Shipping ಕೂಡ ಕೊಡ್ತಾ ಇದೀವಿ. ಈ ಒಂದು sarees ಎಲ್ಲ ಆಕ್ಚುಲಿ 2000 ಎಬೋ ಸೇಲ್ ಮಾಡ್ತಾ ಇದ್ದಾರೆ ಹೊರಗಡೆ. ಬಟ್ ನಾವು ಒಂದು ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಈ ಒಂದು sarees ನ ಕೊಡ್ತಾ ಇದೀವಿ. ನಾವು ಯಾವುದೇ ರೀತಿಯಾದಂತ ಜಾಸ್ತಿ ಇನ್ಕಮ್ ನ ಇಟ್ಕೊಂತಾ ಇಲ್ಲ. ಆಕ್ಚುಲಿ ನಮ್ಮ Mani Deepa Fashions ಇಂಟೆನ್ಷನ್ನೇ ನಾವು ರೀಸನಬಲ್ ಪ್ರೈಸ್ಗೆ ಕೊಡಬೇಕು sarees ನ, ನಮ್ಮೆಲ್ಲ ಹೆಣ್ಮಕ್ಳು ಖುಷಿಯಾಗಿ ವೇರ್ ಮಾಡಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್. ಸೊ ಅದಕ್ಕೋಸ್ಕರ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರೀಸನಬಲ್ ಪ್ರೈಸ್ಗೆ ನಾವು ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಬಟ್ ಕ್ವಾಲಿಟಿ ಅಂತೂ ಲೋ ಕ್ವಾಲಿಟಿ ಇರುವಂತ ಸ್ಯಾರಿಗೆ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಇದೆಲ್ಲ ಪ್ರೀಮಿಯಂ ಇರುತ್ತೆ. ನಾನು ಏನ್ ಎಕ್ಸ್ಪ್ಲೈನ್ ಮಾಡಿರ್ತೀನಿ ಅದೇ ರೀತಿಯಾದಂತ ಫ್ಯಾಬ್ರಿಕ್ ಮತ್ತೆ ಡಿಸೈನ್ಸ್ ಎಲ್ಲ ಸೇಮ್ ಇರುತ್ತೆ. ನಿಮ್ಗೆ ಯಾವುದೇ ರೀತಿಯಾದಂತ ಡೌಟ್ ಬೇಡ. ಇನ್ನು ಈ ಒಂದು ಸ್ಯಾರಿಗೆ ಪಲ್ಲು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಪ್ಯೂರ್ ಮೈಸೂರು ಸಿಲ್ಕ್ ಹೇಗ್ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಬ್ಲೌಸು ಆಕ್ಚುಲಿ ಗ್ರೀನ್ ಕಲರ್ ಅಲ್ಲೇ ನೋಡಿ, ಈಗ ಇದೇನಿದೆ ಸೇಮ್ ಇದೇ ರೀತಿ ಬ್ಲೌಸ್ ಬರುತ್ತೆ. ಪ್ಲೈನ್ ಬಂದು ಈ ರೀತಿಯಾದಂತ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿನ ವೇರ್ ಮಾಡಿದ್ರೆ ನಿಜ ಸೇಮ್ ಪ್ಯೂರ್ ತರನೇ ಕಾಣಿಸುತ್ತೆ. ನಾನು ವೇರ್ ಮಾಡಿರೋದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಸೆಂಟರ್ ಅಲ್ಲಿ ಬಂದಿರುವಂತ ನೋಡಿ ಈ ಜರಿ ಬಾರ್ಡರ್ ನೋಡಿ, ಇದನ್ನಂತೂ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಈ ಒಂದು ಸ್ಯಾರಿಗೆ. ಈ ಒಂದು ಬಾರ್ಡರೇ ತುಂಬಾ ಹೈಲೈಟ್ ಅಂತ ಹೇಳ್ಬೋದು. ಆಫ್ ಅಂಡ್ ಆಫ್ ಅನ್ನ ಆಕ್ಚುಲಿ ಇದನ್ನೇ ಶೋ ಮಾಡೋದು ಈ border, off and off pattern ತುಂಬಾ ಬ್ಯೂಟಿಫುಲ್ ಬ್ಯೂಟಿಫುಲ್ ಬ್ಯೂಟಿಫುಲ್. ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ಇನ್ನ ಕಲರ್ಸ್ ಅಂತೂ ಆದಷ್ಟು ಬೇಗ ಬೇಗ ನೋಡೋಣ ಬನ್ನಿ. ಇನ್ನ ನೆಕ್ಸ್ಟ್ ಕಲರ್ ಆಕ್ಚುಲಿ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತ ಕಲರ್ಸು. ಇದು ಪೇಸ್ಟಲ್ ಶೇಡ್ ಕಲರ್ ಆಗಿದೆ ನೋಡಿ, ಎಷ್ಟು ನೀಟಾಗಿದೆ ಅಂತ. ಪೇಸ್ಟಲ್ ಶೇಡ್ ಯಾರೆಲ್ಲ ಇಷ್ಟಪಡ್ತೀರಾ, ಲೈಟ್ ಕಲರ್ಸು ಅವ್ರಿಗೆ ತುಂಬಾ ಇಷ್ಟ ಆಗುವಂತ ಕಲರು ಇದು. ಚೀಕು ಕಲರ್ ಮತ್ತೆ ಇದು ನೋಡಿ ಬ್ಲೂ ಕಲರ್, ಪೇಸ್ಟಲ್ ಬ್ಲೂ ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಸೂಪರ್ ಆಗಿರುತ್ತೆ ವೇರ್ ಮಾಡಿದ್ರೆ ಮಾತ್ರ. ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸು ಮತ್ತೆ ಪಲ್ಲು ಆಕ್ಚುಲಿ ನಾನು ನಿಮಗೆ ತೋರಿಸ್ತೀನಿ. ಬ್ಲೂ ಕಲರ್ ಅಲ್ಲಿ ಬ್ಲೌಸ್ ಅಂಡ್ ಪಲ್ಲು ಬರುತ್ತೆ ನೋಡಿ, ಈ ರೀತಿಯಾಗಿ ಬ್ಲೂ ಕಲರ್ ಅಲ್ಲಿ ಪಲ್ಲು ಮತ್ತೆ ಬ್ಲೌಸ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನ ನೆಕ್ಸ್ಟ್ ಕಲರ್ ಇನ್ನು ನೆಕ್ಸ್ಟ್ ಕಲರ್ ನೋಡ್ರಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಆಕ್ಚುಲಿ ಎವರ್ ಗ್ರೀನ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನೋಡಿ, ಗ್ರೀನ್ ಮತ್ತೆ ರೆಡ್ ಕಾಂಬಿನೇಷನ್ ತುಂಬಾ ಸೂಪರ್ ಆಗಿತ್ತು. ಈ ಒಂದು saree ಅಂತೂ ಈ ಒಂದು ಕಲರ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಆಕ್ಚುಲಿ ನೀವು ಎಲ್ಲಾನು traditional ಆಗಿ ಕಾಣುವಂತ sarees ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಸೂಪರ್ ಆಗಿದೆ. ಝರಿ ಕ್ವಾಲಿಟಿ ನೋಡಿ, ನಿಮಗೆ ಝರಿ ನೋಡಿದ್ರೇನೆ ಆಕ್ಚುಲಿ ಫಿದಾಗೋಗ್ತೀರಾ. ಮತ್ತೆ ಫ್ಯಾಬ್ರಿಕ್ಕು ಅಷ್ಟೇ ತುಂಬಾ ಸಾಫ್ಟ್ ಆಗಿದೆ, ಹೆಂಗ್ ವೇರ್ ಮಾಡಿದ್ರೆ ಹೆಂಗ್ ಕೂರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಆಕ್ಚುಲಿ ರೆಡ್ ಕಲರ್ ಅಲ್ಲಿ ನೋಡಿ, ಈ ರೀತಿ ರೆಡ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬಂದು ಝರಿ ಬಾರ್ಡರ್ ಬರುತ್ತೆ. ಮತ್ತೆ ರೆಡ್ ಕಲರ್ ಅಲ್ಲಿನೇ ಚಿಟ್ ಪಲ್ಲು ಬರುತ್ತೆ. ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲೂ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ, ಸೇಮ್ ಅದೇ ರೀತಿ ಬರುತ್ತೆ. ಇನ್ನು ಪ್ರೈಸ್ ಆಲ್ರೆಡಿ ಹೇಳಿದ್ದೀನಿ, ಓನ್ಲಿ 1599 ರುಪೀಸ್ ಆಗುತ್ತೆ, 1599 ರೂಪಾಯಿ. ಈ ಒಂದು saree ಆಕ್ಚುಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ 2D pattern ಇರುವಂಥ ಸೆಮಿ ಮೈಸೂರು ಸಿಲ್ಕ್ sarees. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತ ಕಲೆಕ್ಷನ್. ಇದು ಆಕ್ಚುಲಿ ಬ್ಲ್ಯಾಕ್ ಅಲ್ಲ, ನೆವಿ ಬ್ಲೂ. ನಿಮಗೆ ಬ್ಲ್ಯಾಕ್ ತರ ಅನಿಸ್ತಾ ಇರ್ಬೋದು. ನೆವಿ ಬ್ಲೂಗೆ ನೋಡಿ ರಾಮ ಗ್ರೀನ್ ಎಷ್ಟು ಸೂಪರ್ ಆಗಿದೆ ನೋಡಿ ಕಲರು. ಯಾವ್ದಾದ್ರೂ ಪರ್ಚೇಸ್ ಮಾಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಜರಿ ಅಂತೂ ಅಲ್ಟಿಮೇಟ್ ಆಗಿದೆ. ಇನ್ನು ಈ ಒಂದು ಸ್ಯಾರಿಗೆ ಆಕ್ಚುಲಿ ಪಲ್ಲು ನೆವಿ ಬ್ಲೂ ಅಲ್ಲೇನೆ ಪಲ್ಲು ಬಂದು ಬಾರ್ಡರ್ ಆಕ್ಚುಲಿ ಇದೇ ಸೇಮ್ ಬಾರ್ಡರ್ ಬರುತ್ತೆ ಬ್ಲೌಸಿಗೆ. ನೆವಿ ಬ್ಲೂ ಅಲ್ಲೇನೆ ನೋಡಿ ಈ ರೀತಿಯಾಗಿ ಪ್ಲೈನ್ ಬಂದು ಸರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಒಂದು saree, ನಿಜ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಒಂದಕ್ಕಿಂತ ಒಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ, ಇದು ರಾಮ ಗ್ರೀನ್ ಅಲ್ಲೇನೆ ಸ್ವಲ್ಪ ಡಾರ್ಕ್ ಇದೆ, ಅದು ಸ್ವಲ್ಪ ಲೈಟ್ ಇದೆ ಅಷ್ಟೇ. ನೋಡಿ ಈ ಒಂದು saree ನೋಡಿ, ಪರ್ಪಲ್ ವಿತ್ ರಾಮ ಗ್ರೀನ್ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ ಈ ಒಂದು ಸ್ಯಾರಿಗೆ ಆಕ್ಚುಲಿ ರಾಮ ಗ್ರೀನೇನೆ ಪಲ್ಲು ಬರುತ್ತೆ. ಪಲ್ಲು ಅಂಡ್ ಬ್ಲೌಸ್ ಸೇಮ್ ಇದೇ ಕಲರ್ ಅಲ್ಲೇನೆ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ಸೇಮ್ ಇದೇ ರೀತಿ, ಇದು ನೀವು ಫ್ಯಾಬ್ರಿಕ್ ಏನ್ ಕಾಣಿಸ್ತಿದೆ ಇದೇ ರೀತಿ ಪ್ಲೈನ್ ಬಂದು ಸರಿ ಬಾರ್ಡರ್ ಬರುತ್ತೆ. ನೋಡಿ ಈ ರೀತಿ ಡಬಲ್ ಬಾರ್ಡರ್ ನೋಡಿ ಎಷ್ಟು ಶೈನ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಈ ಒಂದು saree ಮಾತ್ರ. ಕಲರ್ಸ್ ಅಂತೂ ನಿಜ ಯಾವ್ದಾದ್ರೂ ಪರ್ಚೇಸ್ ಮಾಡಿ, ಎಲ್ಲಾನು ಸೂಪರ್ ಆಗಿ ಕಾಣಿಸುತ್ತೆ. ಮತ್ತೆ ಎಲ್ಲ ಕಲರ್ಸು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ನಾವು ಮಾಡಿಸಿರೋದು. ಈ ಒಂದು ಕಲರ್ನ ಆಕ್ಚುಲಿ ಆರ್ಡರ್ ಕೊಟ್ಟಿರೋದು ತುಂಬಾ ಬ್ಯೂಟಿಫುಲ್ ಆಗಿದೆ. ನನಗೆ ಆಕ್ಚುಲಿ ಸ್ವಲ್ಪ ಎಲ್ಲ ಒಂದೇ ತರ ಇರೋದಕ್ಕಿಂತ ಆಕ್ಚುಲಿ ನಾವು ಸೆಲ್ಫು ಎಲ್ಲ ತುಂಬಾ ಸೆಮಿ ಮೈಸೂರು ಸಿಲ್ಕ್ ನಾವು ಕಲೆಕ್ಷನ್ಸ್ನೆಲ್ಲ ತುಂಬಾ ವಿಡಿಯೋಸ್ ಹಾಕ್ಬಿಟ್ಟಿದೀವಿ. ಬಟ್ ಡಿಫ್ರೆಂಟ್ ಆಗಿರ್ಲಿ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ನಾವು ಹಾಕಿಲ್ದೇ ಇರುವಂತ ಕಲರ್ನ ನೋಡಿ ಡಿಫ್ರೆಂಟ್ ಆಗಿ ಹಾಕ್ಬೇಕು ಅಂತ. ನೋಡಿ ಎಷ್ಟು ನೀಟಾಗಿ ಕೂರುತ್ತೆ ಪ್ಲೀಟ್ಸು. ನಾನು ನಿಮ್ಮ ಮುಂದೆನೆ ನೋಡಿ is just ಹಿಂಗೆ ಹಾಕೊಂತ ಇದ್ದೀನಿ ಅಷ್ಟೇ. ಜಸ್ಟ್ ಹಿಂಗೆ ಇಟ್ಕೊಂಡು ಹಿಂಗೆ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ಸಿಂಗಲ್ ಪಿನ್ ಬೇಕಿದ್ರು ಹಾಕೋಬಹುದು, ಇಲ್ಲ ಅಂತಂದ್ರೆ ಪ್ಲೀಟ್ಸ್ ಬೇಕಿದ್ರು ಹಾಕೋಬಹುದು. ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಒಂದು saree ಅಂತೂ traditional ಆಗು ಕಾಣಿಸುತ್ತೆ, ಫ್ಯಾನ್ಸಿ ಆಗು ಕಾಣಿಸುತ್ತೆ. ಈ ಒಂದು ಟೆಂಪಲ್ ಬಾರ್ಡರ್ ಅಂತೂ ಎಷ್ಟು ಹಿಟ್ ಆಗಿದೆ ಅಂತ ನಾವು ಯಾರಿಗೂ ಹೇಳೋ ಅಂತ ಅವಶ್ಯಕತೆ ಇಲ್ಲ, ನಮ್ಮ ಹೆಣ್ಮಕ್ಳಿಗೆಲ್ಲ ಗೊತ್ತಿರುತ್ತೆ. ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ಪ್ರೈಸ್ ಆಲ್ರೆಡಿ ಹೇಳಿದೀನಿ, ಓನ್ಲಿ 1599 ರುಪೀಸ್ ಮತ್ತೆ Free Shipping ಕೂಡ ನಿಮಗೆ ಆಫರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ನಮ್ದು ನಂಬರ್ ಇರುತ್ತೆ. ಆ ನಂಬರ್ಗೆ WhatsApp ಮಾಡಿ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಇನ್ನು ಆಕ್ಚುಲಿ ಕೊರಿಯರ್ ಮಾಡಿದ ತಕ್ಷಣ ನಾವು ನಿಮಗೆ ಟ್ರ್ಯಾಕಿಂಗ್ ID ಕೂಡ ಸೆಂಡ್ ಮಾಡ್ತೀವಿ ಅಂತಾನೆ ಹೇಳ್ಬೋದು. ನೀವು ಆರಾಮ್ಸೆ ಟ್ರ್ಯಾಕ್ ಮಾಡ್ಕೋಬಹುದು, ನಿಮ್ ಕೊರಿಯರ್ ಎಲ್ಲಿದೆ ಏನು ಅಂತ ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲ ಗೊತ್ತಾಗುತ್ತೆ. ಇನ್ನು ನಿಮ್ಗೆ ಏನಾದರೂ ಆಕ್ಚುಲಿ ಹಳಬ್ರಿಗೆ ಎಲ್ಲ Booking ಮಾಡ್ಕೋತಾ ಇದ್ದೀರಾ, ಹೊಸೊಬ್ರಿಗೆ ಏನಾದರೂ ಇವಾಗ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ ಡೌಟ್ ಇರುತ್ತೆ ಅಲ್ವಾ? ನಿಮ್ಗೆ ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಡೌಟ್ ಬೇಡವೇ ಬೇಡ. ಇನ್ನು ಏನಾದರೂ ನಿಮ್ಗೆ ಡೌಟ್ ಇದ್ರೆ, ನಿಮ್ಗೆ ಏನಾದರೂ ನಮ್ಮ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ ನೀವು ನಮ್ದು ಗೂಗಲ್ ಅಲ್ಲಿ ಬೇಕಿದ್ರೆ Mani Deepa Fashions ಅಂತ ಸರ್ಚ್ ಮಾಡಿ, ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತೀವಿ, ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಇನ್ನು ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಗೂಗಲ್ ಆಕ್ಚುಲಿ ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಅದನ್ನ ಕೂಡ ಚೆಕ್ ಮಾಡಿ Booking ಮಾಡ್ಕೋಬಹುದು. ಇಲ್ಲಾಂದ್ರೆ ಎಷ್ಟೊಂದು ಜನ ನಮ್ದು ಇನ್ಸ್ಟಾಗ್ರಾಮ್ ಕೂಡ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಅಂತವ್ರು ಬೇಕಿದ್ರೆ ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಕೂಡ ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡಿದೀವಿ. ನೀವು ಅದನ್ನ ನೋಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ನೀವು ಮಸ್ಟ್ ಅಂಡ್ should ಆಗಿ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇದು ನನ್ನ ರಿಕ್ವೆಸ್ಟ್ ಅಂತಾನೆ ತಿಳ್ಕೊಳ್ಳಿ, ಯಾಕಂತ ಅಂದ್ರೆ ಅದೊಂದು ಪ್ರೂಫ್ ತರ ಅಲ್ವಾ, ಸೊ ಅದಕ್ಕೋಸ್ಕರ. ಇನ್ನು ಆಕ್ಚುಲಿ ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.